ನಮಸ್ತೆ ವೀಕ್ಷಕರೇ, ಸೌತ್ ಟಾಕೀಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಂದೀಪ್ ಶನಿವಾರ್ಸ್ ಅಂತ. ಒಂದಷ್ಟು ವಿಚಾರಗಳನ್ನ ಮಾತಾಡಿಸ್ಕೊ ಬಂದಾಗ ಕನ್ನಡ ಚಿತ್ರರಂಗದಲ್ಲಿ ಹೊಸಬರದ ಆರ್ಭಟವೇ ಜಾಸ್ತಿ. ಅಂದರೆ ಹೊಸಬರ ಟೀಸರ್ಗಳಾಗಲಿ, ಹೊಸಬರ ಟ್ರೈಲರ್ಗಳಾಗಲಿ, ಹೊಸಬರ ಸಿನಿಮಾಗಳಾಗಲಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣ್ಬರ್ತಾ ಇದೆ. ಆದರೆ ಇವರೊಬ್ಬರು ಹೊಸಬರು ಮತ್ತು ಹಳಬರು ಕನ್ನಡ ಇಂಡಸ್ಟ್ರಿಗೆ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಒಂದಷ್ಟು ಸಿನಿಮಾಗಳಲ್ಲಿ, ಅದರಲ್ಲೂ ನಮ್ಮ Apoorva ಸಿನಿಮಾದಲ್ಲಿ ಕಾಣಿಸಿಕೊಂಡಂಥ Apoorva ಅವರು ನಮ್ಮ ಜೊತೆ ಇದ್ದಾರೆ. ಯಾವ ಸಿನಿಮಾ ಮಾಡ್ತಿದ್ದಾರೆ, ಏನು? ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೊದಲಿಗೆ ಇವತ್ತು ಪ್ರೇಮ ಶೃಂಗಾರ ಅನ್ನೋ ಸಾಂಗ್ ರಿಲೀಸ್ ಆಗಿದೆ ನಿಮ್ಮದು, ಅದಕ್ಕೆ ಅಭಿನಂದನೆಗಳು. ಹೇಳಿ ಮೇಡಮ್, ಪ್ರೇಮ ಶೃಂಗಾರ ಯಾವಾಗ ಸ್ಟಾರ್ಟ್ ಆಯಿತು, ಹೆಂಗೆ ನಿಮ್ಮದು connection?
Thank you, thank you so much. Prema Shrungara ಅನ್ನೋದು ಈ kannanjaru ಸಿನಿಮಾದ ಒಂದು ಸಾಂಗು, ಇವಾಗ ತಾನೇ ಲಾಂಚ್ ಆಯಿತು. kannanjaru ಸಿನಿಮಾದ ಸಾಂಗ್.
Yes sir.
ಹಾಂ,
Apoorva ಕಾಣಿಸ್ಕೊತಾ ಇದ್ರಿ. ಇವತ್ತು ವೇದಿಕೆ ಮೇಲೆ ನಿಮ್ಮ ಹೀರೋ ಒಂದು ಮಾತು ಹೇಳ್ತಾರೆ, ಇನ್ನು Apoorva ಪ್ರೇಮ ಶೃಂಗಾರವಾಗಿರ್ತಾರೆ, ಬಟ್ ಆ ವಿಜಲ್ಸ್ ಕೂಡ ಹಾಗೇ ಇತ್ತು, ಆ ಸಾಂಗ್ ಆಗಲಿ ಆ ಡ್ಯಾನ್ಸ್ ಆಗಲಿ ಎಲ್ಲವೂ ಕೂಡ ಅದೇ ಥರ ಇತ್ತು. ನೀವು ಈ ಸಿನಿಮಾ ಬಂದಾಗ, ಈ ಡ್ಯಾನ್ಸ್ ಬಂದಾಗ ಯಾವಾಗ ಬಂದಿದ್ದು ನಿಮಗೆ? ಅಂದರೆ ಒಂದಿಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಬ್ಯುಸಿ ಆಗಿದ್ದೀರಾ, ಕೃಷ್ಣ ಪ್ರಣಯ ಸಖಿಯಲ್ಲಿ ಇದ್ದೀರಾ, ಅದಾದಮೇಲೆ ಸೂತ್ರ ಸೂತ್ರಧಾರಿಯಲ್ಲಿ ಮಾಡ್ತಿದ್ದೀರಾ, ಮತ್ತು ಇನ್ನೇನು ಇನ್ನೇನು ಕೆಲವು ದಿನಗಳಲ್ಲಿ ರಿಲೀಸ್ ಆಗಂತ ರಾಣಿ ಸಿನಿಮಾದಲ್ಲೂ ಪಾತ್ರ ಮಾಡ್ತಾ ಇದ್ದೀರಾ. ಈ ಸಿನಿಮಾ ಯಾವಾಗ ಬಂತು ನಿಮಗೆ?
ಅಂದರೆ ನಾನು ಕೃಷ್ಣಂ ಪ್ರಣಯಂ ಸಖಿ ಈ ಸಿನಿಮಾಗಳು ಮಾಡೋ ಟೈಮಲ್ಲೇ ಬಂತು. ಎರಡು ಮೀಟಿಂಗ್, ಎರಡು ಮೂರು ಮೀಟಿಂಗ್ ಆದಾಗ. ಸೊ ನನಗೆ ಏನಂದರೆ ಹೊಸ ಟೀಮು, ನಾನು ಎಲ್ಲರನ್ನೂ ಕೇಳ್ತೀನಿ, ಹೊಸಬ್ರು ಹಳಬ್ರು ಅನ್ನೋ ಥರದ್ದೇನಿಲ್ಲ, ಎಲ್ಲ ಸ್ಟೋರೀಸ್ನೂ ಕೇಳ್ತೀನಿ. ಬಟ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ಟೀಮ್ ಇದು. ಸಾಂಗ್ ಕೂಡ ನಂಗೆ ಕೇಳಿಸಿದ್ರು ಅವತ್ತು, ತುಂಬ ಇಷ್ಟ ಆಯಿತು ನನಗೆ. ಬಟ್ ಯೋಚನೆ ಮಾಡಿದೆ, ಈ ಥರ ಸಾಂಗ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಮಾಡಿಲ್ಲ, ಸೊ ಹೇಗೆ ಹೋಗುತ್ತೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಯೋಚನೆ ಮಾಡಿದಾಗ ಓಕೆ, ಯಾಕೆಂದರೆ ಟೀಮ್ ತುಂಬ ಚೆನ್ನಾಗಿದೆ, ನಾನು ಹೊಸ್ದಾಗೇನೋ ಕಾಣಿಸ್ಕೋಬೇಕು, ಒಂದೇ ಥರ ನೋಡೋದಕ್ಕಾಗೋದಿಲ್ಲ, ಏನಾದರೂ ಹೊಸದಾಗಿ ಕಾಣಿಸ್ಕೊಳ್ಳೋಣ ಅನ್ನೋ ಒಂದು ಇದರಲ್ಲಿ ಈ ಸಾಂಗ್ನ ನಾನು ಒಪ್ಕೊಂಡೆ. ಅವತ್ತಿನ ದಿನದಲ್ಲಿ ಏ ಒಂದೊಂದು ಸಲ ಏನನ್ಸುತ್ತೆ, ಹೊಸೊಬ್ರಿಗೆ ಸಪೋರ್ಟ್ ಮಾಡಬೇಕು, ನಾವಂತಲ್ಲ, ನಾವು ನೀವು ಅಷ್ಟೇ ಮೀಡಿಯಾದವರಾಗಿರ್ಬೋದು, ನೀವೆಲ್ಲರೂ ಏನು ಅದೇ ಮಾಡ್ತಾ ಇರೋದು ಜನಗಳಿಗೆ, ಹೊಸೊಬ್ರಾಗಿರಲಿ ಇವಾಗ ಹಳಬ್ರಾಗಿರಲಿ ಎಲ್ಲರನ್ನೂ ಜನಗಳಿಗೆ ತಲುಪಿಸೋಂಥ ಕಾರ್ಯ ನೀವು ಮಾಡ್ತಾ ಇದ್ದೀರಾ. ನೀವು ಅಷ್ಟೇ ಸಪೋರ್ಟ್ ಮಾಡಬೇಕಾದ್ರೆ ನಾನು ಅಂತಲ್ಲ, ಎಲ್ಲರೂ ಕೂಡ ನಮ್ಮ ಕನ್ನಡದವ್ರಿಗೆ ನಾವು ಸಪೋರ್ಟಿವ್ ಆಗಿರಬೇಕು, ಒಬ್ರನ್ನೊಬ್ರು ಸಪೋರ್ಟ್ ಮಾಡಿದಾಗ್ಲೂ. ಏಕೆಂದರೆ ಇವಾಗ ಈವೆಂಟಿಗೆ ಎಲ್ಲರೂ ಬಂದಿದ್ದರು, ಕನ್ನಡ ಇಂಡಸ್ಟ್ರಿಲಿ ತುಂಬ ಜನರನ್ನ ಕರೆದಿದ್ರು. ಅವಾಗ ಅನಿಸುತ್ತೆ ನಾವು ಎಷ್ಟೋ ಒಗ್ಗಟ್ಟಿಂದ ಇದ್ದೀವಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ, ಅದೇ ಅಲ್ವಾ ಕನ್ನಡ ಇಂಡಸ್ಟ್ರಿ. ಸೊ ಆಗುತ್ತೆ, ಒಂದು ಸಿನಿಮಾ ನಾವೊಬ್ಬರು ಸಪೋರ್ಟ್ ಮಾಡಿದರೆ ನಮಗಿನ್ನೂ ಒಂದು ಎಲ್ಲಿಂದನೋ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಹಂಗಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಸಾಂಗು ಕೂಡ, ಕ್ವಾಲಿಟಿ ನೀವು ಕೂಡ ನೋಡಿದ್ರಿ, ಸೊ ಖುಷಿ ಆಯಿತು.
ಎಸ್ ಮೇಡಮ್, ಈ ಸಪೋರ್ಟ್ ಅನ್ನೋ ವಿಚಾರ ಬಂದಾಗ ನಾವು ಯೋಚನೆ ಮಾಡೋದು ಕೂಡ ಕಂಟೆಂಟ್ ಇರಬೇಕು, ಏನೋ ಒಂದು ಕೊಡ್ತೀವಿ, ಅದು ಬಜೆಟ್ ಎಷ್ಟು, ಅದು ಅದು ನೆಕ್ಸ್ಟ್ ಆಪ್ಷನ್, ಬಟ್ ಕಂಟೆಂಟ್ ಇರಬೇಕು. ನಿಮ್ಮ kannanjaru ಸಿನಿಮಾದಲ್ಲಿ ಮೊದಲನೇ ಬಾರಿ ನೋಡಿದಂಥ ಗ್ಲಿಮ್ಸು, ಆ ಟೀಸರು ಶಾಕ್ ಕೊಡುತ್ತೆ, ಆ ಬ್ಲ್ಯಾಕ್ ಕಲರಿಂಗ್ ಇರ್ಬೋದು ಎಲ್ಲ. ನೀವು ಈ ಸಿನಿಮಾನ ಪ್ರೇಕ್ಷಕರಾಗಿ ನೋಡಿದಾಗ, ಆ ಗ್ಲಿಮ್ಸ್ನ ನೋಡಿದಾಗ ಏನು ಅನ್ನಿಸ್ತು? ಈ ಇದ್ರ ಬಗ್ಗೆ ಹೇಳಬೇಕಂದ್ರೆ ಏನು ಹೇಳಿ?
ನನಗೆ ಶೂಟೆಲ್ಲ ಆಯಿತು. ನನಗೆ mostly song three days talkie portion. ಈ ಈ ಸಿನಿಮಾದಲ್ಲಿ ನಾನು ಗೆಸ್ಟ್ ರೋಲಾಗೆ ಮಾಡ್ತಾ ಇರೋದು. ಅಂದರೆ ಇದೊಂದು ಸಾಂಗು ಒಂದೆರಡು ದಿನ ಟಾಕಿ ಪೋರ್ಷನ್ ಆಗಿದ್ದು. ನಂಗೆ ಅಷ್ಟೊಂದು ಭರವಸೆ ಇರಲಿಲ್ಲ. ಓಕೆ, ಸಿನಿಮಾ ಸಾಂಗ್ ಚೆನ್ನಾಗಿದೆ, ಟಾಕಿ ಪೋರ್ಷನ್ಸ್ದು ಟೀಸರ್ ಕಟ್ಟೆಲ್ಲ ಹೆಂಗೆ ಮಾಡ್ಕೊಂಡಿರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ನನಗೆ ಟೀಸರ್ ಯಾವತ್ತು ಲಾಂಚ್ ಆಯಿತು, ಸೊ ನನಗೊಂದು ಹೋಪ್ ಬಂತು. ಓಕೆ, ಅಂದರೆ ನಾವು ಟೀಮ್ ಸ್ಟ್ರಾಂಗ್ ಇರೋವಂಥ, ಟೆಕ್ನಿಕಲಿ ಟೀಮ್ ಸ್ಟ್ರಾಂಗ್ ಇರೋ ಸಪೋರ್ಟ್ ಮಾಡಿದಾಗ ಮನೆಯಲ್ಲೂ ಖುಷಿಪಟ್ಟರು, ಫ್ರೆಂಡ್ಸ್ ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ಟೀಸರ್ ಕೂಡ ಅಂತ ಹೇಳಿದರು. ಸೊ ಟೀಸರ್ ತುಂಬ ವೈರಲ್ ಆಯಿತು, ಸಖತ್ತಾಗಾಯಿತು. ಇವಾಗ ಸಾಂಗ್ ಕೂಡ ಹಿಟ್ಟಾಗಿದೆ. ಹ್ಞೂ
ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಇದು ಕೃಷ್ಣ ಪ್ರಣಯ ಸಖಿ ಈಗ ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ತಿರು, ಅಂದರೆ ಮತ್ತೊಮ್ಮೆ ಕನ್ನಡ ಚಿತ್ರರಂಗಕ್ಕೆ ಜನನ ಕರೆತಂದಂಥ ಸಿನಿಮಾದಲ್ಲಿ ನಿಮ್ಮದು ಕೂಡ ಒಂದು. ಮೊದಲು ಭೀಮಾ, ಅದಾದಮೇಲೆ ಕೃಷ್ಣ ಪ್ರಣಯ ಸಖಿ. ಇದರಲ್ಲಿ ಎಂಟು ಜನ ಹೀರೋಯಿನ್ಗಳ ಜೊತೆ ನೀವು ಬರ್ತೀರಾ ಗ್ರೀನ್ ಸ್ಯಾರಿ ಹಾಕೊಂಡು ಅನ್ಸುತ್ತೆ. ಆ ಶೂಟಿಂಗ್ ಆಯಿತು ಮೇಡಮ್, ಅದು ಸಿನಿಮಾ ಆಯಿತು, ಈ ಲೆವೆಲಿಗೆ ಹಿಟ್ಟಾಗ್ತಾಯಿದೆ, ಏನು ಅನಿಸುತ್ತೆ? ನನ್ನ ಸಿನಿಮಾ ಹೀಗೆ ಆಗ್ತಾ ಇದೆಯಲ್ಲ ಅನ್ನೋ ಒಂದು ಭಾವನೆ ನಿಮಗಿರುತ್ತೆ, ಆ ಭಾವನೆನ ನಮಗೆ ಹೇಳ್ಬೋದು.
ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಗಣೇಶ್ ಸರ್ ಜೊತೆ ನನಗೆ ಬೇರೆ ಆಪರ್ಚುನಿಟಿ ಬಂದು ಕೂಡ ಏನಾಗಿದೆ, ಮಿಸ್ ಆಗಿದೆ ಆಗಿದ್ದುಂಟು. ಯಾಕೆಂದರೆ ನನ್ನ ಡೇಟ್ಸ್ ಆಗಿರ್ಬೋದು, ಇಲ್ಲ ಒಂದು ಸಲ ಡೈರೆಕ್ಟರ್ಗೆ ಇಷ್ಟ ಆಗ್ದಲ್ಲೇ ತೆಗೆದಿರ್ಬೋದು, ಈ ಥರ ಏನೋ ಮಿಸ್ಕಮ್ಯುನಿಕೇಷನ್ಸಿಂದ ಆಗಿದೆ. ಬಟ್ ಸಾಂಗ್ ಅಂತ ಬಂದಾಗ ನನಗೆ ಮೊದಲಿಗೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಎಂಟು ಜನ ಹೀರೋಯಿನ್ಸ್ ಇದೆ, ಹೇಗೆ ಅದು ಅಂತ ನಂಗೆ ಗೊತ್ತೇ ಇರಲಿಲ್ಲ. ಕಾಲ್ ಮಾಡಿದಾಗ ಅವರು ಅಂದರು, ಇವಾಗ ಎಲ್ಲರೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ಸ್ನ ಕರೆಸ್ತೀವಿ ಮೇಡಮ್, ನೀವು ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಓಕೆ, ಹೋಗಿ ಮಾಡಿದಾಗ ಸಾಂಗ್ ಸೂಪರ್ ಡೂಪರ್ ಹಿಟ್ ಆಯಿತು. ಸಾಂಗ್ ಮೊದಲೇ ಕಳಿಸಿದ್ರು, ಸಾಂಗು ಕೂಡ ನೋಡಿದೆ. ಸೊ ಏನಾಗುತ್ತೆ, ಖುಷಿ ಆಗುತ್ತೆ ಜನಗಳು ಥಿಯೇಟರಿಗೆ ಬರೋದು. ಮೇಯ್ನ್ಲಿ ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತ ಜನಗಳು ಥಿಯೇಟರಿಗೆ ಬಂದು ಕನ್ನಡ ಸಿನಿಮಾ ಹಿಟ್ ಆಗ್ತಿದೆ, ಕನ್ನಡ ಸಿನಿಮಾ ಉದ್ದ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಗುತ್ತೆ ನಮಗೆ. ಏಕೆಂದರೆ ಬೇರೆ ಭಾಷೆ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಿ ಎಷ್ಟು ದೊಡ್ಡ ಹಿಟ್ಟಾಗಿದೆ ನಮಗೆ ಗೊತ್ತು. ಬಟ್ ಅದೇ ಕನ್ನಡ ಜನ ಜನಗಳು ಬೇರೆ ಭಾಷೆ ಲ್ಯಾಂಗ್ವೇಜಿಗಾದರೆ ಥಿಯೇಟರಿಗೆ ಹೋಗಿ ನೋಡ್ತೀವಿ, ನಮ್ಮ ಕನ್ನಡ ಸಿನಿಮಾನ ನೋಡೋಲ್ಲ. ಬಟ್ ಹೇಳ್ತೀವಿ ಕನ್ನಡ ಸಿನಿಮಾ <laughs> ಚೆನ್ನಾಗಿ ಬರ್ತಿಲ್ಲ, ಕನ್ನಡ ಸಿನಿಮಾಗಳು ಬರ್ತಿಲ್ಲ ಅಂತ ನಾವೇ ಹೇಳ್ತಾ ಇರ್ತೀವಿ. ಬಟ್ ಆ ಒಂದು ಟೈಮಲ್ಲಿ ಭಯ ಆಯಿತು, ಏನಪ್ಪ ಇದು ಕಾಂತಾರ ಕೆ ಜಿ ಎಫ್ ಎಲ್ಲ ಮಾಡಾದ್ಮೇಲೆ ಇಷ್ಟು ದೊಡ್ಡ ಹಿಟ್ ಕೊಟ್ಬಿಟ್ಟು ಇವಾಗ ಸಿನಿಮಾಗಳು ಥಿಯೇಟರಿಗೆ ಜನಗಳು ಬರ್ತಿಲ್ಲ, ಎಷ್ಟೋ ಥಿಯೇಟರ್ಗಳನ್ನ ಮುಚ್ಚಾಯಿತು, ಆ ಒಂದು ಭಯ ಇತ್ತು. ಸಡನ್ನಾಗಿ ಭೀಮಾ ಬಂತು, ಕೃಷ್ಣ ಪ್ರಣಯ ಸಖಿ ಬಂತು. ಬಟ್ ಜನಗಳಿಗೆ ಏನಂದರೆ ಒಳ್ಳೆ ಕಂಟೆಂಟ್ ಕೊಟ್ಟರೆ ಜನಗಳು ಬಂದೇ ಬರ್ತಾರೆ ಥಿಯೇಟರ್ಗೆ ಅಂತ ಹೇಳಿ ಈ ಸಿನಿಮಾಗಳು ಪ್ರೂವ್ ಮಾಡಿಕೊಡ್ತು. ಸೊ ನನಗೂ ಖುಷಿ ಆಗುತ್ತೆ ಆ ಸಿನಿಮಾದಲ್ಲಿ ಮಾಡಿದ್ದಕ್ಕೆ.
ಅಂದರೆ ಮುಂದೆ ಬರುವಂಥ ಹತ್ತಿರದಲ್ಲಿ ಚಿತ್ರಮಂದಿರಕ್ಕೆ Apoorva ಅವರು ಯಾವಾಗ ಬರ್ತಾರೆ, ಯಾವ ಸಿನಿಮಾ ಮುಖಾಂತರ ಬರ್ತಾರೆ?
ಸೆಪ್ಟೆಂಬರ್ ಟ್ವೆಲ್ತ್ ರಾಣಿ ರಿಲೀಸ್ ಆಗ್ತಾ ಇದೆ. ಸೊ ಅದೇ ಬೇಗ ರಿಲೀಸ್ ಆಗ್ತಾ ಇರೋದು. ಆ ಸಿನಿಮಾದಲ್ಲಿ ನನ್ನ ಪೊಲೀಸ್ ಆಫೀಸರಾಗಿ ನೋಡ್ಬೋದು. ತುಂಬ ಡಿಫ್ರೆಂಟ್ ಇರುವಂಥ ಶೇಡ್ ಅದು. ಏಕೆಂದರೆ ಇವಾಗ ನೋಡಿದರೆ ಇಷ್ಟು ಗ್ಲಾಮ್ ಡಾಲಾಗಿ ಇಲ್ಲಿ ತೋರಿಸಿದ್ದಾರೆ, ಅಲ್ಲಿ ಡಿ ಅದು ತದ್ವಿರುದ್ಧ ಪೊಲೀಸ್ ಆಫೀಸರ್ ಆಗಿರಬೇಕು. ಆ ಸಿನಿಮಾಗೋಸ್ಕರ ನಾನು ದಪ್ಪ ಆಗಬೇಕಾಗಿತ್ತು ಸ್ವಲ್ಪ, ಇವಾಗೆ ಸಣ್ಣ ಆಗಿದ್ದೀರಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಆ ಸಿನಿಮಾಗೋಸ್ಕರ ದಪ್ಪ ಆಗಬೇಕಾಗಿತ್ತು. ಏಕೆಂದರೆ ಗೊತ್ತು ಪೊಲೀಸ್ ಕಾಪ್ ಅಂದರೆ ಹೇಗೆ ಅಂದರೆ ಅಂದರೆ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಅವಳು ಮಾತಾಡೋವಂಥ ಸ್ಟೈಲ್ ಕೂಡ ಚೇಂಜ್ ಆಗಬೇಕು.
ಸೊ ಆಗಲಿ, ರಾಣಿ ಫಿಲಮ್ ಪ್ರಮೋಷನ್ಸ್ ಟೈಮಲ್ಲೆಲ್ಲ ಹೇಳ್ತೀನಿ. ಹ್ಞೂ.
ರಾಣಿ ಸಿನಿಮಾ ಹತ್ತಿರದಲ್ಲಿ ಬರ್ತಾ ಇದೆ. ಕನ್ನಡ ಚಿತ್ರರಂಗವೂ ಕೂಡ ಆ, ಆಷಾಢದಿಂದ ಶ್ರಾವಣ ಮಾಸಕ್ಕೆ ಬಂದಾಗಿದೆ. ಅಂದರೆ ನಮ್ಮ ಶುಭ ಸ್ಟಾರ್ಟ್ ಆಗಿದೆ. ಒಳ್ಳೇದಾಗಲಿ ಮೇಡಮ್, ಮತ್ತೆ ಸಿಗ್ತಾ ಇರೋಣ, ಇನ್ನಷ್ಟು ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ. Good luck madam.
Thank you, thank you so much.
Yes ವಿಶ ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಶೇಷ. Apoorva ಅವ್ರ ಜೊತೆ ಒಂದಷ್ಟು ಮಾತುಕತೆ ಮಾಡಿದ್ದೀನಿ. ಇನ್ನಷ್ಟು ದಿನಗಳಲ್ಲಿ ಇನ್ನಷ್ಟು ಸಮಯ ಅವ್ರ ಜೊತೆ ಕಳೀತೀನಿ, ಇನ್ನಷ್ಟು ವಿಚಾರಗಳನ್ನ ನಿಮಗೆ ತಲುಪಿಸ್ತಾ ಇರ್ತೀನಿ. ನಾನು ವಿಚಾರ ತಲುಪಿಸ್ತಾ ಇರ್ಬೇಕಾದ್ರೆ ನನ್ನ ಜೊತೆ ಇರೋರು ವಿಡಿಯೋ ಜರ್ನಲಿಸ್ಟ್ ನಾಗೇಶ್ ಚಣನವರು. ಇದಿಷ್ಟು Southwood Talkies. ನಾನು ನಿಮ್ಮ ಸಂದೀಪ್ ಶನಿವಾರ ಸಂತೆ.